ರಾಜ್ಯವನಾಳಿದ ಮಹಾರಾಜನ ಪುರದಲ್ಲಿ ಬೇಚಕ ಮಾಡಿದೆ ಸ್ವಾಮಿ. ಓ ಶನಿ ರಾಜ ಮಹಾನುಭಾವ, ಸತಿಯನ್ನು ಅಗಲಿಸಿದೆ. ನಿನ್ನನ್ನು ನಿನ್ನನು ಜರಿದ ಪಾಪದ ಫಲವೋ ಎನಗೀ ಕಷ್ಟಗಳ ನೀಡಿದೆಯಾ? ಓ ಶನಿ ದೇವಾ, ಮಹಾನುಭಾವ, ಸತಿಯನ್ನು ಅಗಲಿಸಿದೆಯಾ? ಆಹಾ, ಇಲ್ಲಿ ಎಲ್ಲಿಯಾದರೂ ಆಕೆಯನ್ನು ಯಾವುದೋ ಕಾಡಮೃಗವು ಕೊಂದು ತಿಂದುಬಿಟ್ಟಿರುವುದು. ಅಯ್ಯೋ ದೈವವೇ, ಮುಂದೇನು ಗತಿ? ಹಾಗಾಗಿದ್ದರೆ ಇದು ಎಲ್ಲಿಯಾದರೂ ರಕ್ತ ಮಾಂಸಾದಿಗಳ ಗುರುತು ಬಿದ್ದಿರಬಹುದು. ಅದು ಅಲ್ಲಿ ಹದ್ದು ಕಾಗೆಗಳು ಸುತ್ತಾಡುತ್ತಿರುವವು. ಅಲ್ಲಿಗೆ ಹೋಗಿ ನೋಡುವೆನು. ಆಕೆಯ ಗತಿ ಏನಾಗಿರುವುದೆಂಬುದು ತಿಳಿಯುವುದು. ಹೌದು, ಅಯ್ಯೋ ದೈವವೇ, ಇನ್ನೇನು ಗತಿ? ಇಲ್ಲಿ ರಕ್ತ ಮಾಂಸಾದಿಗಳು ಗುರುತು ಬಿದ್ದಿರುವುದು. ಯಾವುದೋ ಕಾಡಮೃಗವು ಆಕೆಯನ್ನು ಕೊಂದು ತಿಂದು ಬಿಟ್ಟಿರುವುದು. ಹಾ ಪರಮಾತ್ಮ ಶನಿದೇವ ದೇವಿ, ಹಾ ದೈವವೇ ಶನಿದೇವ.